ನಮಸ್ಕಾರ ಎಲ್ರಿಗೂ, ನಮಸ್ತೆ Karnataka and welcome to my new video and welcome to Bangalore. ಊರ್ ಲೈಟ್ ಆಗಿ ಒಳಗೊಳಗೆ ಭಯ ಆಗ್ತೈತೆ. ಇಲ್ಲಿಂದ 28 ಕಿಲೋಮೀಟರ್ ಹೆಂಗ್ ಹೋಗೋದಂತಾನೆ ಗೊತ್ತಾಗ್ತಾ ಇಲ್ಲ. ಆನೆ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ನಾಯಿಗಳು ಬೊಗಳೋದು ಕಾಮನ್ ನೋಡಿ, ಕೇಳಿಸ್ಕೊಂಡ್ರ? ಸೊ ಬಿ ಕೇರ್ಫುಲ್ ಆಗಿ ಹೋಗಿ. ಇವಾಗ ಆ ವೆಹಿಕಲ್ ಹೋಗ್ತೈತಲ್ಲ, ಆ ವೆಹಿಕಲ್ ಹೋಗೋ ದಾರಿಗೆ ನಾವು ಹೋಗ್ಬೇಕು ಇವಾಗ. ಮುಸ್ತಫಾ ಸೈಕ್ ಆಗಿದೆ ನೋಡಿ ಗುರು. ಫೈನಲಿ ನಂದಿ ಹಿಲ್ ಟ್ರೆಕ್ಕಿಂಗ್ ಪಾಯಿಂಟ್ ಗೆ ನಾವು ಬಂದ್ ರೀಚ್ ಆಗಿದ್ವಿ. ಫಸ್ಟ್ ಹೆಜ್ಜೆನ ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಮೊದಲನೇ ಹೆಜ್ಜೆ, ಮೊದಲನೇ ಕ್ಯಾಪ್ಚರ್ ಇಲ್ಲಿಂದನೇ. ನಮಸ್ಕಾರ ಎಲ್ರಿಗೂ, ನಮಸ್ತೆ Karnataka and welcome to my new video and welcome to Bangalore. ಈ ಬೆಂಗಳೂರಲ್ಲಿ ನಾನಿದ್ದೀನಿ ಇವಾಗ ಪ್ರೆಸೆಂಟ್. ಸೊ ಇವಾಗ ನಾನು ಒಂದ್ ಇಂಪಾರ್ಟೆಂಟ್ ಪ್ಲೇಸ್ ನ ಎಕ್ಸ್ಪ್ಲೋರ್ ಮಾಡಕ್ ನಿಮ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಮತ್ತು ಒಂದು ಭೂಮಿ ಮೇಲಿರೋ ಸ್ವರ್ಗ ಅಂತಾನೆ ಹೇಳ್ಬೋದು. ಈ ಪ್ಲೇಸ್ ಬಗ್ಗೆ ಎಲ್ರಿಗೂ ಗೊತ್ತಿರುತ್ತೆ. ಈ ಪ್ಲೇಸ್ ಬಗ್ಗೆ ಗೊತ್ತಿಲ್ಲದೆ ಇರೋರಿಗೆ ಯಾರಿಗೂ ಇಲ್ವೇ ಇಲ್ಲ. ಈ ಪ್ಲೇಸ್ ಹೆಸರನ್ನ ಕೇಳಿದ್ರೆ ಎಲ್ರು ವಾವ್ ಅನ್ನೋ ಫೀಲ್ ಕೊಡದೆ ಅಂತೂ ಇರಕ್ ಆಗದೇ ಇಲ್ವಾ? ಯಾಕಂದ್ರೆ ಆ ಫೀಲ್ ಆ ತರ ಇದೆ ಆ ಪ್ಲೇಸ್. ಆ ಪ್ಲೇಸ್ ಹೆಸರು ಬಂದ್ಬಿಟ್ಟು ನಂದಿ ಹಿಲ್ಸ್ ಅಂತ. ನಂದಿ ಹಿಲ್ಸ್ ಒಂದು ಭೂಮಿ ಮೇಲಿರೋ ಸ್ವರ್ಗ ಅಂತಾನೆ ಹೇಳ್ಬೋದು. ಆ ಸ್ವರ್ಗನ ನಾನ್ ನಿಮ್ಗೆ ತೋರ್ಸಕ್ ಕರ್ಕೊಂಡು ಹೋಗ್ತಾ ಇದೀನಿ. ಹೇಗಿದೆ ಅಂತ ನನಗೂ ಕೂಡ ಗೊತ್ತಿಲ್ಲ. ಸೊ ನಾನು ಕೂಡ ಫಸ್ಟ್ ಟೈಮ್ ಹೋಗ್ತಾ ಇದೀನಿ. ಫಸ್ಟ್ ಈ ಸೋ ಸೋ ಅನ್ನೋದನ್ನ ಬಿಟ್ಬಿಡ್ಬೇಕಪ್ಪ. ಅಂಡ್ ಇವತ್ತಿನ ದಿನ May 26 ತುಂಬಾ ಅಂದ್ರೆ ತುಂಬಾ ಸ್ಪೆಷಲ್ ದಿನ. ಅಂಡ್ ಈ May 26 ನನ್ಗೆ ತುಂಬಾ ಇಂಪಾರ್ಟೆಂಟ್ ವಾದಂತ ದಿನ ಮತ್ತು ನನ್ನ ತಂದೆ ತಾಯಿಗೂ ಕೂಡ. ಇವತ್ತಿನ ದಿನ ನಾನು ಅಳ್ತಾ ಇದ್ದೆ, ನನ್ನ ತಂದೆ ತಾಯಿ ಮುಖದಲ್ಲಿ ತುಂಬಾ ಖುಷಿ ಆನಂದ ತುಂಬಿರುವಂತ ದಿನ ಇವತ್ತು. ಸೊ ಯೋಚನೆ ಮಾಡ್ತಾ ಇರುವ ಹಾಗೆ ಇವತ್ತು ನಾನು ಹುಟ್ಟುಹಬ್ಬ. ಈ May 26ಗೆ ನನ್ನ ಚಾನಲ್ ಸ್ಟಾರ್ಟ್ ಮಾಡಿ ಕೂಡ 1 ಇಯರ್ ಕಂಪ್ಲೀಟ್ ಆಯ್ತು. ಅಲ್ಲಿ ಹಸರ್ ಮಾಲ್ ಎಕ್ಸ್ಪ್ಲೋರ್ ಅಂತೇಳಿ ಏನೋ ಒಂದ್ ಮಾಡಕ್ ಹೋಗಿಬಿಟ್ಟು ಪಬ್ಲಿಕ್ ರಿಯಾಕ್ಷನ್ ಅಂತ ಒಂದ್ ವಿಡಿಯೋ ಮಾಡ್ಬಿಟ್ಟು ಏನೋ ಹಾಕ್ಬಿಟ್ಟೆ. ನಾನು ಸ್ಟಾರ್ಟ್ ಮಾಡ್ಬೇಕಾದ್ರೆ ಒಂದ್ ಏನೋ ಒಂದ್ ಫೀಲ್ ಇತ್ತು, ಏ ಏನಾಗುತ್ತೋ ಏನ್ ಬಿಡುತ್ತೋ, ನಮ್ಮನ್ನೆಲ್ಲ ಯಾರು ಲೈಕ್ ಮಾಡ್ತಾರೋ ಅಂತ ನಾನೆಲ್ಲ ಅನ್ಕೊಂಡಿದ್ದೆ. ಹಾಗೇನೋ ಆಗ್ಲಿಲ್ಲ. ಒಬ್ರೇ ಒಬ್ರು ಸಪೋರ್ಟ್ ಮಾಡಿದ್ರೆ ಸಾಕಪ್ಪ ಅಂತ ನಾನಂತಿದ್ದೆ. 950 ಜನ ಇವಾಗ ಸದ್ಯಕ್ಕೆ ನನ್ಗೆ ಸಪೋರ್ಟ್ ಮಾಡ್ತಾ ಇದಾರೆ. ಅಂಡ್ ಇನ್ನೂ ತುಂಬಾ ಜನ ಸಪೋರ್ಟ್ ಮಾಡ್ತಾ ಇದಾರೆ. ಸೊ ಅವರೆಲ್ಲರಿಗೂ ಕೃತಜ್ಞತೆಗಳು, ನಿಮ್ಗೂ ಕೂಡ. ಇವಾಗ ಪ್ರೆಸೆಂಟ್ ರೋಡ್ ಮೇಲೆ ಈ ಕಡೆಗೂ ಈ ಕಡೆಗೂ ಈ ಕಡೆಗೂ ಯಾರೂ ಇಲ್ಲ, ನಾನು ಒಬ್ನೇ ಇರೋದು. ಟೂರ್ ಲೈಟ್ ಆಗಿ ಒಳಗೊಳಗೆ ಭಯ ಆಗ್ತೈತೆ. ಇಲ್ಲಿಂದ 28 ಕಿಲೋಮೀಟರ್ ಹೆಂಗ್ ಹೋಗೋದಂತಾನೆ ಗೊತ್ತಾಗ್ತಾ ಇಲ್ಲ. ನಾನು ಅಲ್ಲೇ ವೇಟ್ ಮಾಡ್ಬೇಕು, ಯಾವ್ದಾದ್ರು ಗಾಡಿ ಬಂದ್ರೆ ಲಿಫ್ಟ್ ಹಾಕೊಂಡು ಹೋಗ್ಬೇಕು ಅಂತ ನಾನು ಅನ್ಕೊಂಡೆ. ಏನೋ ಒಂದ್ ತಿರ್ಪೆ ಸೋಕಿ ಮಾಡೋಣ, ನಮ್ಮನ್ನ ಯಾರು ಕೇಳೋರು. ಇವಾಗ ನಾನು ನಿಜವಾದ ಕಾಸಿ. ನಿಮ್ಗೆ ಒಂದ್ ಸಜೆಷನ್ ಕೊಡಕ್ ಇಷ್ಟಪಡ್ತೇನೆ. ನೀವೆಲ್ಲೇ ಇರಿ, ಹೇಗೆ ಇರಿ, ಏನೇ ಕೆಲಸ ಮಾಡ್ಕೊಂಡಿರಿ, ಯಾರ್ ಕೆಳಗನಾದ್ರೂ ಇರಿ, ಅದು ಅಲ್ಲ ಇಂಪಾರ್ಟೆಂಟ್. ನಮ್ ಕಾನ್ಫಿಡೆಂಟ್ ಲೆವೆಲ್ ನ, ನಮ್ಮಲ್ಲಿರೋ ನಮ್ತನನ ಎಂದಿಗೂ ಗಿವ್ ಅಪ್ ಮಾಡ್ಕೊಂಡ್ ಬದುಕ್ತೀವಲ್ಲ, ಅದೇ ನಮ್ ಲೈಫ್ ಅಲ್ಲಿ ಬದುಕುವಂತ ಹೀನಾಯವಾದಂತ ಲೈಫ್ ಅಂತಾನೆ ಹೇಳ್ಬೋದು. ನೀವು ಹೇಗೆ ಇರಿ, ನಿಮ್ ಕೈಲೇ 1 ರೂಪಾಯಿ ದುಡಿಯಕ್ಕಾಗತ್ತಾ, ಪರವಾಗಿಲ್ಲ, ಹಾಗೆ ಇರ್ಲಿ, ನನ್ಗೆ 1 ರೂಪಾಯಿನೇ ಸಾಕು. ಆದ್ರೆ ಇನ್ನೊಬ್ರು ಏನೋ ನಮ್ಗೆ ಏನೇನೋ ಅಂತಾರೆ ಅಂತ ಹೇಳ್ಬಿಟ್ಟು ನಾವ್ ಹೋಗೋ ದಾರಿನ ಇನ್ಯಾವ್ದ್ ಕಡೆ ಬದಲಾಯಿಸ್ಕೊಂಡು ಹೋಗೋದಲ್ಲ.
ಆನೆ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ನಾಯಿಗಳು ಬೊಗಳೋದು ಕಾಮನ್. ನೋಡಿ ಕೇಳಿಸ್ಕೊಂಡ್ರ? ಕಾಮನ್ ಅದು, ಟೈಮ್ ತಕ್ಕಂಗೆ. ಇವಾಗ ಲೊಕೇಶನ್ ಅಲ್ಲಿ ಈ ಕಡೆ ದಾರಿ ತೋರಿಸ್ತೈತೆ. ಯಪ್ಪ ಭಯ ಆಗ್ತೈತಪ್ಪ, ಕರಿ ಕನ್ನಡಕ ಬೇರೆ ಹಾಕೊಂಡಿದೀನಿ. ಏನ್ ಗುರು ಇದು ನಾಯಿಗಳ ಕಾಟ. ಈ ಸುಮ್ನಿರೋ, ನಾನು ನಿಮ್ಮವನೇ, ನಾನು ಒಂಥರ ನಾಯಿ ಇದ್ದಂಗ ಇವಾಗ. ಯಾಕ ಕಡೆ ಆಗತ್ತವನ? ನೀನ್ ನಾವು ಸುಮ್ನೆ ಇರಕ್ಕಾಗಲ್ಲ. ನಾನೇ ಜೋಕರ್ ಅಂದ್ರೆ ನನ್ಗೆ ಜೋಕರ್ ಆಗ್ಬಿಟ್ರಲ್ಲ ನೀವೆಲ್ಲ. ಯಾಕ್ರ ಹಿಂಗ್ಯಾಕ್ ಮಾಡ್ತಾ ಇದೀರ? ಮೋಸ್ಟ್ಲಿ ಗಾಗಲ್ದೇ ಎಫೆಕ್ಟ್ ಅನ್ಸುತ್ತೆ ಎಲ್ಲ. ಈ ಗಾಗಲ್ ಹಾಕಿದಕ್ಕೆ ಈ ಪರಿಸ್ಥಿತಿ. ಏನು ಕಳ್ಳನ್ ತರ ಕಾಣ್ತಾ ಇದೀನಾ ನೋಡಿ, ನೀವೇ ನೋಡ್ಬಿಟ್ಟು ಹೇಳಿ, ಕಳ್ಳನ್ ತರ ಕಾಣ್ತಾ ಇದೀನ? ಯಾರು ಇಲ್ಲ ರೀ. ಬೆಳಗಿನ ಜಾವ 3 ಗಂಟೆ 4 ಗಂಟೆಗೆ ನನಗ್ ಮಾಡಕ್ ಕೆಲ್ಸ ಇಲ್ಲ ಅಂದ್ರೆ ಅವ್ರಿಗೂ ಕೂಡ ಕೆಲ್ಸ ಇರಲ್ವಾ? ಫೈನಲಿ ನಂದಿ ಕ್ರಾಸ್ ರೋಡ್ಗೆ ಬಂದಾಯ್ತು. ಇಲ್ಲಿಂದ 13 ಕಿಲೋಮೀಟರ್ ಮಾತ್ರ ಇರೋದು ನಂದಿ ಕ್ರಾಸ್. ನಾ ಹೋಗ್ಬೇಕಾಗಿರೋದು ಈ ಕಡೆಗೆ. ಸೊ ಬಿ ಕೇರ್ಫುಲ್ ಆಗಿ ಹೋಗಿ. ಇವಾಗ ಆ ವೆಹಿಕಲ್ ಹೋಗ್ತೈತಲ್ಲ, ಆ ವೆಹಿಕಲ್ ಹೋಗೋ ದಾರಿಗೆ ನಾವು ಹೋಗ್ಬೇಕು ಇವಾಗ. ಎಕ್ಸ್ಪ್ಲೇನ್ ಮಾಡಕ್ ಪದಗಳೇ ಸಾಲ್ತಾ ಇಲ್ಲ, ಆ ತರನಾಗಿದೆ ನೇಚರ್ ಸದ್ಯ. Wow, what a feel. Thank you. ನಿಮ್ಮ ಹೆಸರು? ಅಶೋಕ. Thank you ಅಣ್ಣ. ಹಾಯ್. ನಂದಿ ಹಿಲ್ಸ್.
ಏ ಬನ್ನಿ ಬ್ರದರ್.
ಓಕೆ, ಹೋಗೋಣವಾ?
ಹಾ ಸರಿ ಬ್ರದರ್.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಸುದರ್ಶನ್ ಅಂತ.
ಸುದರ್ಶನ್ ಅಂತ. ಓಕೆ ಬ್ರೋ, ನಡಿ ಹೋಗೋಣ. ಮೇಲ್ಗಡೆ ನೋಡ್ತಾ ಇದ್ರಲ್ಲ, fog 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 fog. Correct ಆಗಿ ಇಲ್ಲಿ 5 ಗಂಟೆಗೆ ಇದ್ದಿದ್ರೆ ಸಖತ್ತಾಗಿರ್ತೈತಿ ವ್ಯೂ. ಪೀಕ್ ಅಲ್ಲಿ ಪೀಕ್ ಇದೆ, ಅಲ್ಲಿ ಮೇಲ್ಗಡೆ ಆಂಟೆನಾ ಟವರ್ ಕಾಣ್ತಾ ಇದಲ್ಲ, ಅದು ರೇಡಿಯೋ ಆಂಟೆನಿಂಗ್, ಅಂದ್ರೆ ರೇಡಿಯೋ ಕೇಂದ್ರದ ಮರುಪ್ರಸಾರಣ ಕೇಂದ್ರ ಆಂಟೆನ್ ಅಲ್ಲಿರೋದು. ಅಲ್ಲಿ ಇಂಥ ವ್ಯೂ ಸಖತ್ತಾಗಿ ಕಾಣುತ್ತೆ, ತೋರಿಸ್ತೀನಿ. ಹಾಯ್ ಮಚ್ಚ. ಏ ಹೋಗೋಣ, ಹೋಗ್ಬಾ. ಮುಸ್ತಫಾ, ವಾ ಸೈಕ್ ಆಗಿದೆ ನೋಡಿ ಗುರು.
ಗೊತ್ತ ಹರ ಅಂತ ಅಂತಾರ.
ಇಲ್ಲಿ ನಂದಿ ಹಿಲ್ ಮೇಲೆ ಏನೇನಿದೆ ಅಂತ ಎಲ್ಲ ಇಲ್ಲೊಂದು ಬೋರ್ಡ್ ಹಾಕಿದ್ದಾರೆ, ಅದನ್ನ ತೋರಿಸ್ತೀನಿ. ಜಸ್ಟ್ ವೇಟ್ 1 ಸೆಕೆಂಡ್. ಕಾಣ್ತೈತಾ? ಸೂಪರ್ ಆಗಿದೆ. ಯೋಗನಂದೀಶ್ವರ, ಟಿಪ್ಪು ಬೇಸಿಗೆ ಅರಮನೆ, ಟಿಪ್ಪು ಡ್ರಾಪ್ ಇದೆ, ಗವಿ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ, ಅರ್ಕಾವತಿ ನದಿ ಮೂಲ, ನೆಹರು ನಿಲಯ ಮತ್ತು ಗಾಂಧಿ ನಿಲಯ, ಬ್ರಹ್ಮಾಶ್ರಮ, ಸ್ವಚ್ಛತೆಗೆ ಆದ್ಯತೆ. ಓಕೆ, ಫೈನಲಿ ನಂದಿ ಹಿಲ್ ಟ್ರೆಕ್ಕಿಂಗ್ ಪಾಯಿಂಟ್ಗೆ ನಾವು ಬಂದು ರೀಚ್ ಆಗಿದ್ವಿ. ಇಲ್ಲಿಂದ ನಂದಿ ಹಿಲ್ ಟ್ರೆಕ್ಕಿಂಗ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಇಂತ ಒಂದು 3 ಕಿಲೋಮೀಟರ್ ಟ್ರೆಕ್ಕಿಂಗ್ ಇದೆ. ಆಮೇಲೆ ನಂದಿ ಹಿಲ್ ಪೀಕ್ ಇದೆ, ಪೀಕ್ ವ್ಯೂನ ತೋರಿಸ್ತೀನಿ. ಮತ್ತೆ ಇವಾಗ ಇನ್ನೂ 1 ಅವರ್ ಇದಕ್ಕಿಂತ ಮುಂಚೆ ಬಂದಿದ್ರೆ ಸಖತ್ತಾಗಿರ್ತಿತ್ತು. ಯಾಕಂದ್ರೆ ಕ್ಲೌಡ್ ಫಾಗ್ ಇರುತ್ತಲ್ಲ, ಆ ಫಾಗ್ ವ್ಯೂ ಸಖತ್ತಾಗಿ ಕಾಣ್ತಿತ್ತು ಗುರು. ಆ ವ್ಯೂನ ಇವಾಗ ಸದ್ಯಕ್ಕೆ ಮಿಸ್ ಮಾಡ್ಕೊಂಡಿವಿ ನಾವು ಅಷ್ಟೇ. ಆದ್ರೆ ಇವಾಗ್ಲೂ ಇದೆ, ಬಟ್ 5 ಗಂಟೆಗೆ ಇಲ್ಲಿ ಕರೆಕ್ಟ್ ಆಗಿ ಇದ್ದಿದ್ರೆ ಸಖತ್ತಾಗಿರ್ತಿತ್ತು. ಬನ್ನಿ ಹೋಗೋಣ ಇವಾಗ. ಇವ್ರ ಜೊತೆಗೆ ನಾನು ಬಂದೆ ಅಂದ್ರೆ ಇವ್ರು ನನ್ನನ್ನು ಅಲ್ಲಿವರೆಗೂ ಕರ್ಕೊಂಡ್ ಬಂದಿದ್ದು, ಇವ್ರ ಫ್ರೆಂಡ್ಸ್ ಬರ್ತಾರಂತ ವೇಟ್ ಮಾಡ್ತಾ ಇರೋ. ಸ್ಟೆಪ್ಸ್ ಇದೆ ಗೊತ್ತಿಲ್ಲ.
ಎಷ್ಟವಣ ಸಿಡಿಯು?
ಓಕೆ,
ತಿರುಪತಿ ಹೋದಂಗ ಆಯ್ತಲ್ಲ.
ಇಲ್ಲಿಂದ ನಮ್ ಫಸ್ಟ್ ಹೆಜ್ಜೆನ ಇಲ್ಲಿಂದ ಸ್ಟಾರ್ಟ್ ಮಾಡೋಣ.
ಹಿಂಗ್ ಲಗಾಟಿ ಹೊಡ್ದು
ಮೊದಲನೇ ಹೆಜ್ಜೆ, ಮೊದಲನೇ ಕ್ಯಾಪ್ಚರ್ ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ.
ಕೈಯಿಂದ ಹೋಗ್ಬೇಕು.
ಬ್ಯೂಟಿಯಿಂದ ಸುತ್ತೋದೇ ಒಂದು ಬ್ಯೂಟಿ ಅಪ್ಪ. ಈ ನೇಚರ್ ಬ್ಯೂಟಿನ ಅನುಭವಿಸೋದೇ ಇನ್ನೊಂದು ಸಖತ್ತಾಗಿದೆ.
ಇನ್ನೊಂದು
ಅದ್ರಲ್ಲಿ ಈ ಗಿಡಗಳು ಮರಗಳು ಸ್ವಲ್ಪ ಕಷ್ಟ ಕೊಡ್ತಾ ಇರ್ತೈತೆ, ಸ್ವಲ್ಪ ಕಷ್ಟ ಆಗ್ತೈತೆ ಹತ್ತೋದು. ಶೂಸ್ ಹಾಕೊಂಡ್ ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಆಲ್ಮೋಸ್ಟ್ ಅಲ್ಲಿ ಟ್ರೆಕ್ಕಿಂಗ್ ಅಂದ್ರೆ ಶೂಸೇ ಬೆಟರ್, ಇಲ್ಲಾಂದ್ರೆ ಕಾಲಿಗೆ ಎಲ್ಲಾದ್ರೂ ಏಟ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಿಂದ ಇನ್ನೂ 2 ಕಿಲೋಮೀಟರ್ ಟ್ರೆಕ್ಕಿಂಗ್ ಇದೆ, ಟ್ರೆಕ್ ಮಾಡ್ಕೊಂಡು ಹೋಗ್ಬೇಕು. ಸಖತ್ತಾಗಿದೆ ವ್ಯೂ. ಈ ಬೆಟ್ಟ ಹತ್ತಿದ್ಮೇಲೆ ವ್ಯೂ ಪಾಯಿಂಟ್ ಕಾಣುತ್ತಲ್ಲ, ಸಖತ್ತಾಗಿ ಕಾಣುತ್ತೆ. ಮತ್ತೆ ಈ ನಂದಿ ಬೆಟ್ಟಕ್ಕೆ ನಂದಿ ಬೆಟ್ಟ ಅಂತ ಹೆಸರು ಬರೋ ಕಾರಣ ಏನಂದ್ರೆ, ಒಂಚೂರ್ ದೂರಿಂದ ನೋಡಿದ್ರೆ ಬಸವ ಅಥವಾ ವೃಷಭ ಆ ತರನಾಗೆ ಈ ನಂದಿ ಬೆಟ್ಟದ ಸ್ಟ್ರಕ್ಚರ್ ಕಾಣುತ್ತೆ. ಅದ್ರಗೋಸ್ಕರ ನಂದಿ ಬೆಟ್ಟ ಅಂತ ಕರೀತಾರೆ. ಕಡೆಗೂ ಇಲ್ಲಿವರೆಗೆ ಬಂದಿದ್ದಾಯ್ತು, ಇನ್ನೂ ಮೇಲೆ ಹೋಗ್ಬೇಕು. ನೀವು ನೋಡ್ತಾ ಇರೋದಿದೆ ನೆಲ್ಲೆಕಾಯಿ ಬಸವಣ್ಣ ಅಂತೇಳಿ. ಈ ನೆಲ್ಲೆಕಾಯಿ ಬಸವಣ್ಣನೇ ಫೇಮಸ್. ಈ ನೆಲ್ಲೆಕಾಯಿ ಬಸವಣ್ಣ ಅಂತಾನೆ ಇದಕ್ಕೆ ನಂದಿ ಬೆಟ್ಟ ಅಂತ ಬಂದಿದೆ ಅಂತೇಳಿ ಇನ್ನೊಂದ್ ಕಡೆ ಹೇಳ್ತಾರೆ. ಸೊ it's ಎಷ್ಟು ಸತ್ಯ ಎಷ್ಟು ಸುಳ್ಳು ಗೊತ್ತಿಲ್ಲ. ಬ್ರೋ ಏನ್ ಮಾಡ್ತಾ ಇದೀರಾ ಬ್ರೋ?
ಜಂಪಿಂಗ್ ಜಪಾನ್.
ಅಥವಾ ಚೂರ್ ಚೂರೇ ಕಷ್ಟ ಆಗ್ತೈತೆ, ಸಿಕ್ಕಾಪಟ್ಟೆ ಟೈಮ್ ವೇಸ್ಟ್ ಆಗೋಯ್ತು. ಇವಾಗ ಸನ್ ರೈಸ್ ಆಲ್ಮೋಸ್ಟ್ ಆಗ್ ಹೋಗ್ಬಿಟ್ಟೈತೆ. ಅವಾಗ್ಲೇ ಅಲ್ಲಿ ಫಾಗಿತ್ತು, ಹೋಗ್ಬಿಡ್ತು. ಇನ್ನು ಅಲ್ಲಿಗೆ ಹತ್ಕೋಬೇಕು. ಹತ್ತೋಣ ಹತ್ತೋಣ ಬೆಟ್ಟ ಹತ್ತೋಣ. ಇಲ್ಲಿವರೆಗೂ ಹತ್ಕೊಂಡ್ ಬಂದಿದ್ದೀನಿ, ಇನ್ನು ಅಷ್ಟಾಯ್ತಪ್ಪ. ಕೂತ್ಗೆ ಬರ್ತೈತೆ, ಸ್ಟೆಪ್ಸು ಹತ್ತಕ್ ಆಗ್ತಾ ಇಲ್ಲ. ಇನ್ನು ಅಲ್ಲಿಗೆ ಹೋಗ್ಬೇಕು. ಏರ್ ಅಂತೂ ಫುಲ್ ಚಿಲ್ಡ್ ಆಗಿದೆ. ಇವಾಗ ದುರ್ಗದ ಎಂಟ್ರ್ ಆಗ್ಬೇಕು. ದುರ್ಗ ಅಂದ್ರೆ ಕೋಟೆ, ಕೋಟೆನ ಎಂಟ್ರ್ ಆಗ್ಬೇಕು. ಇನ್ನೊಂದ್ ಚೂರ್ ಟ್ರೆಕ್ಕಿಂಗ್ ಇದೆ. ಇಲ್ಲಿ ನೋಡ್ತಾ ಇದೀರಲ್ಲ, ಎಷ್ಟೊಂದು ಗಲೀಜ್ ಮಾಡ್ಬಿಟ್ಟಿದ್ದಾರೆ. ಈ ತರ ಗಲೀಜ್ ಮಾಡಬಾರ್ದು, ಮಾಡಿದ್ದಾರೆ. ಸೊ ಏನ್ ಹೇಳೋದು ಇವ್ರಿಗೆ. Gavi Veerabhadra Swamy temple. Hi friends, hi. ಇವಾಗ ಇಲ್ಲಿವರೆಗೂ ಬಂದ್ವಿ. ನಿಮ್ಮ ಹೆಸರು ಬ್ರೋ? ನಾಗೇಂದ್ರ ಬ್ರೋ. ಮತ್ತೆ ಇವ್ರ ಹೆಸರು ಭಾರತ್ ಬ್ರೋ. ಇವ್ರು ಜಸ್ಟ್ ಇನ್ನಾಗ ತಾನೆ ಫ್ರೆಂಡ್ಸ್ ಆದ್ರು ನಂಗೆ. Hi bro. ಇಲ್ಲಿಂದ ನಂದಿ ಹಿಲ್ ಟ್ರೆಕ್ಕಿಂಗ್ ಮತ್ತೆ ಸ್ಟಾರ್ಟ್ ಆಗುತ್ತೆ, ಸೆಕೆಂಡ್ ಸ್ಟೆಪ್. ಇವಾಗ ಎಷ್ಟೆಷ್ಟೋ ಸ್ಟೆಪ್ಗಳು ಆಗ್ಬಿಟ್ಟಿದಾವೆ, ಇದು ಫೈನಲ್ ಸ್ಟೇಜ್ ಅಂತಾನೆ ಹೇಳ್ಬೋದು.
ಸಖತ್ತಾಗಿದೆ. ಅಲ್ಲಿ ನೋಡ್ತಾ ಇದ್ರಲ್ಲ, ಆ ತರನಾಗಿ ವ್ಯೂ ಕಾಣುತ್ತೆ. ಮೇಲ್ಗಡೆ ಹೋಗ್ಬೇಕಿನ್ನು. ಸೊ ಬನ್ನಿ ಹೋಗೋಣ. ಇದು ಬಂದ್ಬಿಟ್ಟು ವಾಚಿಂಗ್ ಟವರ್. ಏನ್ ನಾನು ನಿಮ್ಗೆ ನೋಡೇ ಮಾತಾಡ್ ಸ್ಟ್ರಕ್ ಆಯ್ತಲ್ಲ. ಕೊಳ ತೋರಿಸ್ತೀನಿ ಬನ್ನಿ ನಿಮ್ಗೆ. ಫಿಶ್ ಎಲ್ಲ ಇದಾವೆ, ಕಲರ್ ಕಲರ್ ಫಿಶ್ ಗಳೆಲ್ಲ ಇಲ್ಲಿ ಇದಾವೆ. ಇಲ್ಲಿ ಪುಷ್ಕರಣಿ ಇದೆ, ತೋರಿಸ್ತೀನಿ, ವೇಟ್ ಮಾಡಿ. ಈ ಕಡೆಗೆ ಇರೋದು. Hi, how are you? Where are you from? Kerala. ನೀವು ನೋಡ್ತಾ ಇದ್ದೀರಾ ಪುಷ್ಕರಣಿ. ಫಿಶ್ ಕಾಣ್ತಾ ಇಲ್ವಲ್ಲಪ್ಪ? ಫಿಶ್ ಏನಾದ್ರೂ ನೀವು ಹಿಡ್ಕೊಂಡು ಹೋಗಿದ್ರಾ? Are you catching fish? No, why? <laughs> Okay, ಅವ್ರು ಹಿಡ್ಕೊಂಡಿಲ್ಲ ಅಂತೆ. <laughs> It's okay. Okay bro, let's enjoy. ನಾ ಊರಾಗ ಮಂಗ್ಯಾಗಳು ಬಂದ್ರ ಸುಮ್ ಬಿಟ್ಟು ನನ್ ಮಕ್ಕಳಲ್ಲ ನಾವು. ಮೊದಲ ಮಂಗ್ಯ ನನ್ ಮಕ್ಳ, ಅದ್ರಾಗ ಮಂಗ್ಯನ್ ಮುಂದ್ ನಾವ್ ಬಿಡ್ತೀವಾ? ಲೋ ಮಚ್ಯಾ, ಹಲೋ, ಹಾಯ್, ಗುಡುಗ್ ಬೇಡಪ್ಪ. ನಾನು ನೀನೇ, ನೀನು ನಾನೇ. ಶಿಷ್ಯ ಬರ್ತೀನಾ? ಲೋ ಮಚ, ಉಂಡಾ? ಓಯ್ ಓಯ್, ಬಾರ್ಲೆ ಈ ಕಡೆ. ನಿನ್ನ ಅವನು ಬಿದ್ದಿ ಎಲ್ರ ತಳಗೆ. ಮೇಲೆ ಏರ್ತಾ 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 ಏರು ಒಂಚೂರು ಚಿಲ್ಡ್ ಆಗ್ಬಿಡುತ್ತೆ. ಹಾಯ್ ಬ್ರೋ, ಮರ್ಯಾದೆನೇ ಇಲ್ಲ, ರೆಸ್ಪೆಕ್ಟೇ ಇಲ್ಲ. ಇಲ್ಲಿ ಫೋಟೋ ಶೂಟ್ ಎಲ್ಲ ಮಾಡ್ತಾ ಇದಾರೆ. ಪಕ್ಕದಲ್ಲಿ ಬ್ಯೂಟಿ ಇರುತ್ತೆ ಗೊತ್ತಿಲ್ಲ, ಬಟ್ ಬ್ಯೂಟಿ ತಿರುಗೋದ್ರಲ್ಲಿ ಬ್ಯೂಟಿ ಮಸ್ತ್ ಆಗಿದೆ. ಅರ್ಥ ಆಯ್ತಾ? Where are you from? Odisha. Thank you. ಒಡಿಸಾದವರೆಲ್ಲ Kannada ಮಾತಾಡ್ತಾ ಇದಾರಲ್ಲ, ಅದೇ ಖುಷಿ ನಂಗೆ. ಇಲ್ಲಿವರೆಗೂ ಹತ್ಕೊಂಡ್ಬಂದು ಸಿಕ್ಕಾಪಟ್ಟೆ ಸುಸ್ತಾಗಿತ್ತು. ಇವಾಗ ಆ ಸುಸ್ತು ಒಂದ್ ಲೆಕ್ಕಕ್ಕೂ ಇಲ್ಲ. Welcome to Bengaluru. ನಮ್ಗೆ welcome. ಎಲ್ರು ಸತ್ ಮೇಲೆ ಸ್ವರ್ಗಕ್ಕೆ ಹೋಗ್ತೀನಿ, ಸತ್ ಮೇಲೆ ಸ್ವರ್ಗಕ್ಕೆ ಹೋಗ್ತೀನಿ ಅಂತ ಹೇಳ್ತಾ ಇದ್ರು. ಅವ್ರಿಗೆ ನಾನ್ ಹೇಳ್ತೀನಿ, ನಿಜವಾದ ಸ್ವರ್ಗ ಇಲ್ಲ ಐತ್, ಬಂದ್ ನೋಡ್ರು. ಹಲೋ ಶಿಷ್ಯ, ಲೋ ಆರಾಮ? She is my cute sister. ನೀನೇ ಇದು ಸೂಪರ್ ಆಗಿದೀಯಾ, ಇದು ನಿನ್ಗೆ ಹೇಳಿದ್ದು. ಹಾಯ್, ಬರ್ತೀನಪ್ಪ, ಬರ್ತೀನ. ಹಾಯ್.
ಸಬ್ಸ್ಕ್ರೈಬ್ ಚಾನಲ್ ಗಂಟಾ ದಬಾಕೆ.
ಹಾ, ಗಂಟಾ ದಬಾಕೆ. ಮಂಗ ಸಬ್ಸ್ಕ್ರೈಬ್ ಮಾಡೋ ನನ್ನ ಚಾನಲ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಟೈಂಕನ ಗೊತ್ಕೋ. ಅವಾಗ ಅವಾಗ ನೋಡ್ತಾ ಇರೋ ವಿಡಿಯೋನ ಹಾಕ್ತಾ ಇರ್ತೀನಿ. ಯಾವಾಗ್ಲಿಂತ ಕಲ್ತಾವ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ.
ನಮಸ್ಕಾರ ಕಣಣ್ಣ. ಬಂದಲ್ಲ. ಏ ಏ, ಸುಮ್ನೆ ಹೋಗು, ಸುಮ್ನೆ ಹೋಗು, ಸುಮ್ನೆ ಹೋಗು, ಸುಮ್ನೆ ಹೋಗು.
ಮಕ್ಕಳಲ್ಲ ಇವು. ನಂದಿ ಬೆಟ್ಟಕ್ಕೆ ಬಂದ್ಮೇಲೆ ಇಲ್ಲಿ ಕೇಳೋ ಒಂದೇ ಒಂದ್ ಸಾಂಗು ನಂದಿ ಬೆಟ್ಟದ ಸಂದಿಗೊಂದಿಯ ಮಜನು ಅಂತಾರೆ. ಆ ಸಾಂಗ್ ಹಾಕೊಂಡು ಇಲ್ಲಿ ಡ್ಯಾನ್ಸ್ ಮಾಡ್ತಾವ್ರೆ, ಚಿಲ್ಲಾಗಿ ಎಂಜಾಯ್ ಮಾಡ್ತಾವ್ರೆ. So hi bro, hi, give your introduction. Kashi ಅಂತಾರೆ, ವೆಂಕಟೇಶ್. ಹಾ ಬ್ರೋ, ಹಾ ಯೂಟ್ಯೂಬ್ ಕಾಶಿ ಅಂತಾರೆ. ಹಾ UrKashi ಅಂತಾರೆ. Hi bro, Bijapur.
Bijapur, Gulbarga, Belgaum.
Okay bro, okay okay okay. Hi hi hi.
Hindu ಅಕ್ಕ.
ನಿಮ್ಮ ಹೆಸರು? ಇಂದು. ಇಂದು, ಓ ಇಂದು, ನಾನೆಂದು. Say to hi all of you. ಹೇಗಿದೆ ಎಲ್ರಿಗೂ ಅನುಭವ? ಅದ್ರಾಗ ಬೇರೆ ಈ ಸಾಂಗ್ ಅಂತ ಹಾಕಿದ್ದೀರಾ.
ನಂದಿ ಬೆಟ್ಟದ ಸಂದಿಗೊಂದಿಗೆ ನನ್ನ
Hi bro, bye bye. ಅದೇ UrKashi. Okay, thank you and love you. ಈ ನಂದಿ ಬೆಟ್ಟದಲ್ಲಿ ಮೇನ್ ಇಂಪಾರ್ಟೆಂಟ್ ಇರೋದು ಟಿಪ್ಪು ಡ್ರಾಪು. ಎಕ್ಸ್ಪ್ಲೋರ್ ಮಾಡೋ ಕಡೆ ಹೋಗೋಣ. ಸೊ ಜಸ್ಟ್ ಇಲ್ಲೆಲ್ಲ ಜಸ್ಟ್ ಚಿಲ್ಲಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಹಾಗೆ ಫೋಟೋ ಶೂಟ್ ಕೂಡ ಸಿಕ್ಕಾಪಟ್ಟೆ ಮಾಡ್ತಾ ಇದ್ದಾರೆ. ಹಾಯ್ ಇದಾವೆ. ಮತ್ತೆ ಈ ತರನಾಗೆ ನಂದಿ ಹಿಲ್ಸ್ ಪೀಕ್ ಇದೆ. ಈ ಪೀಕ್ ಏನೋ ಹೋಗ್ಬೇಕಂದ್ರೆ ದುಡ್ಡು ಕೊಡ್ಬೇಕೇನೋ ಅನ್ಸುತ್ತೆ ಮೇ ಬಿ. ನಂದಿ ಹಿಲ್ಸ್ ಪೀಕ್ ಈ ಥರ ಅಲ್ಲ, ಅದು ಎಲ್ಲೈತೆ ನಂಗೆ ಸಿಗ್ತಾನೆ ಇಲ್ಲ, ಹುಡುಕ್ತಾ ಇದ್ದೆ ಅವಾಗ್ಲಿಂತ. ಟಿಪ್ಪು ಡ್ರಾಪ್ನ ಓ ಇಲ್ಲೇ ಇದೆ ಅಲ್ಲ ಗುರು, ವಾ ಹುಡುಕೋದ್ರಲ್ಲೇ ಸಿಕ್ಬಿಡ್ತು. ಲೋ ಶಿಷ್ಯ ತಿನ್ಕೊಂಡ, ವಾವ್ ಸೋ ಬ್ಯೂಟಿಫುಲ್. ಏ ಯಾಕೋ ಶಿಷ್ಯ ಬಹುಳ್ತಾವನೆ. ಸೊ ಇಲ್ಲಿದೆ ಅಲ್ಲ, ನಾನು ಹಿಂದಿನ ಸೈಡು ನೋಡ್ತಾ ಇದ್ರಲ್ಲ ಟಿಪ್ಪು ಡ್ರಾಪ್ ವ್ಯೂ. ಓ ಓ ಓ ಓ ಟಿಪ್ಪು ಡ್ರಾಪ್ಗೆ ನಾನು ಫಾಲ್ ಆಗ್ತಾ ಇದ್ದೀನಲ್ಲ ಗುರು. So let's go and let's see the world, let's see the beauties. ಏನು ಆಶ್ಚರ್ಯವಾಗಿ ನೋಡ್ತಾರಪ್ಪ ಜನ. ಹಾಯ್ ಪುಟಿ, ಹಾಯ್ ಹಾಯ್ ಕರ, where are you from? Your name? Your name? Aliza. I am Kasi. Thank you, you are my friend. Okay, thank you. <laughs> Excuse, it is Tipu drop?
Sorry?
It is Tipu drop?
Yeah, it is.
Yes. Okay, thanks. ಅವಾಗ್ಲಿಂದ ಗೊತ್ತಾಗದೆ ಹುಡುಕ್ತಾ ಇದ್ದೀನಿ, ಟಿಪ್ಪು ಡ್ರಾಪ್ ಎಲ್ಲಿ, ಟಿಪ್ಪು ಡ್ರಾಪ್ ಎಲ್ಲಿ, ಟಿಪ್ಪು ಡ್ರಾಪ್ ಎಲ್ಲಿ ಅಂತಾರೆ, ಸಿಗ್ತಾನೆ ಇಲ್ಲ. ಯಾರಾದ್ರೂ ತೋರಿಸ್ತೀರಾ ಅಂತ ಕೇಳಿದ್ರೆ ಯಾರು ಕೇಳಿದ್ರು ಗೊತ್ತಿಲ್ಲ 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 ಅಂತ ಹೇಳ್ತಾರೆ. ಟಿಪ್ಪು ಡ್ರಾಪ್ನ ನಾವೇ ಹುಡ್ಕೊಂಡು ಜಿಗದ್ ಬಿಡೋಣ. ಯಾವ ಕಡೆ ಯಾವ ಕಡೆ ಯಾವ ಕಡೆ ಅಂತ ಕೇಳಿದ್ದು ಸಾಕಾಗೋಯ್ತು. Just miss. ಇಲ್ಲ ಟಿಪ್ಪು ಡ್ರಾಪ್ ಅಲ್ಲಿ ಬಟರ್ಫ್ಲೈ ಬಟರ್ಫ್ಲೈ ಆಗ್ಬಿಡ್ತದೆ. Oh my god, butterfly butterfly.
ಟಿಪ್ಪು ಡ್ರಾಪ್ ಎಲ್ಲಿ, ಟಿಪ್ಪು ಡ್ರಾಪ್ ಎಲ್ಲಿ, ಟಿಪ್ಪು ಡ್ರಾಪ್ ಎಲ್ಲಿ ಅಂತ ಹುಡುಕಿ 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 ಕೊನೆಗೆ ಟಿಪ್ಪು ಡ್ರಾಪ್ ಹುಡುಕಿದಾಯ್ತು. ಇವಾಗ ಟಿಪ್ಪು ಡ್ರಾಪ್ ಹತ್ರ ನಾನಿದ್ದೀನಿ. ಇಲ್ಲಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಅಂದ್ರೆ ವಿಂಡು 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 ಜಾಸ್ತಿನೇ ಇದೆ. ಈ ಟಿಪ್ಪು ಡ್ರಾಪ್ ಏನ್ ಮಾಡ್ತಾರೆ ಅಂತ ತೋರಿಸ್ತೀನಿ ಬನ್ನಿ. ನಿಂದ್ರಕ್ಕೆ ಆಗ್ತಾ ಇಲ್ಲ, ತೂರಾಡ್ತಾ ಇದ್ದೇನೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ. ಈ Tipu drop it's a dangerous spot. ಇಲ್ಲಿ ಅಂತಾನೆ ಸ್ಟಾರ್ಟು ಟಿಪ್ಪು ಡ್ರಾಪ್. ಈ ಟಿಪ್ಪು ಡ್ರಾಪ್ ನ ವಿಶೇಷತೆ ಏನಂದ್ರೆ, ಟಿಪ್ಪು ಸುಲ್ತಾನ್ನ ಆಳ್ವಿಕೆ ಕಾಲದಲ್ಲಿ ಅವನ ಸಾಮ್ರಾಜ್ಯದಲ್ಲಿ ಯಾರಾದ್ರೂ ತಪ್ಪು ಮಾಡಿದ್ರೆ ಅಥವಾ ತಪ್ಪಿತಸ್ಥರಂತ ಏನಾದ್ರೂ ಡಿಸಿಷನ್ ಆದ್ರೆ ಅವ್ರನ್ನ ತಂದ್ಬಿಟ್ಟು ಇಲ್ಲಿ ಅಂತಾನೆ ತಳ್ತಾ ಇದ್ರು. ಆ ಸ್ಪಾಟ್ ಇಲ್ಲೇ ಇದೆ ನೋಡಿ. This is Tipu drop. ಇಲ್ಲಿ ಅಂತಾನೆ ಯಾರಾದ್ರೂ ಅಂದ್ರೆ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಯಾರಾದ್ರೂ ತಪ್ಪು ಮಾಡ್ಬಿಟ್ಟು ಏನಾದ್ರೂ ಶಿಕ್ಷೆ ಗುರಿಯಾಗಿದ್ದವ್ರನ್ನ ಅವ್ರನ್ನ ತಂದು ಇಲ್ಲಿಂದ ತಳ್ಬಿಟ್ಟು ಸಾಯ್ತಾ ಇದ್ರು, ಕೊಲೆ ಮಾಡ್ತಾ ಇದ್ರು. ಅಂಡ್ it's a punishment ಅಂತಾನೆ ಹೇಳ್ಬೋದು. ಆ ಟಿಪ್ಪು ಡ್ರಾಪ್ ಸ್ಪಾಟ್ ಅಲ್ಲಿ ನಾನಿದ್ದೀನಿ. ಇಲ್ಲಿವರೆಗೂ ಹುಡುಕ್ತಾ ಇದೆ, ಹುಡುಕ್ತಾ ಇದೆ, ಹುಡುಕ್ತಾ ಇದೆ, ಸಿಗ್ತಾನೆ ಇರ್ಲಿಲ್ಲ. ಫೈನಲಿ ಟಿಪ್ಪು ಡ್ರಾಪ್ ಇರೋ ಸ್ಥಳದಲ್ಲಿ ನಾನು ಬಂದಿದ್ದೀನಿ. ಇಲ್ಲಂತೂ ಹೆವಿ ಅಂದ್ರೆ ಹೆವಿ ವಿಂಡ್ ಅಂತೂ ಮಕ್ ಮಕ್ ಹೊಡಿತೈತೆ. ಸೊ ನೀವಂತೂ ನೋಡ್ಬೋದು, ನಿಂದ್ರಕ್ಕೆ ಆಗ್ತಾ ಇಲ್ಲ, ಒಂಚೂರು ನಿಂತ್ರೆ ಸಾಕು ಹಾಗೆ ಹಿಂದೆ ತಳ್ಬಿಡ್ತೈತೆ. It's a very dangerous spot. ಇವ್ ಏನಾದ್ರೂ ಇಲ್ಲಿ ಇಲ್ಲದೆ ಇದ್ದು ಹೋದ್ರೆ, ಜಸ್ಟ್ ಯಾರಾದ್ರೂ ಹಿಂಗ್ ನೋಡಕ್ ಹೋದ್ರೆ ಸಾಕು, ಹಾಗೆ ಗಾಳಿ ಸ್ಪೋರ್ಟ್ಸ್ಗೆ ಆ ಕಡೆ ತಳ್ಕೊಂಡು ಹೋಗ್ಬಿಡ್ತಾರೆ. ಆಮೇಲೆ ಅವ್ರ ಕತೆ ಫ್ರೇಮಲ್ಲೇ ನೋಡೋದಷ್ಟೇ. ಸೊ ಇವಾಗ ಇಲ್ಲಿಂದ ಹೈಟ್ ಇದೆ, ಇಲ್ಲಿಂದ ಕರೆಕ್ಟಾಗಿ ಕಾಣುತ್ತೆ ಟಿಪ್ಪು ಡ್ರಾಪ್ ವ್ಯೂ, ಮಸ್ತ್ನೇ ಕಾಣುತ್ತೆ. ತೋರಿಸ್ತೀನಿ ಬನ್ನಿ. ಕೊಳಕ್ ಆಗ್ತಾನೆ ಇಲ್ಲ, ಇಲ್ಲಿಂದ ಭಯ ಆಗ್ತದೆ. ಇಲ್ಲಿದಾವಲ್ಲ ಇವಾಗ ಸಲಾಕೆ ಹಾಕ್ಬಿಟ್ಟು ಸದ್ಯಕ್ಕೆ ಕ್ಲೋಸ್ ಮಾಡಿದ್ದಾರೆ. ಈ ಕಡೆಗಿದೆ ಮತ್ತೆ ಈ ಕಡೆ ಇಲ್ಲಿ ಸೈಡ್ ಏನಾದ್ರು ಚೌಕ್ ಚೌಕ್ ಬಾಕ್ಸ್ ತರ ಕಾಣ್ತೈತಲ್ಲ, ಇಲ್ಲಿಂತಾನೆ ತಳ್ತಾ ಇದ್ರು. ತಳ್ಳಿದ ತಕ್ಷಣ ಆ ಕಡೆ ಹೋಗ್ಬಿಟ್ಟು ಅವ್ರು ಬೀಳ್ತಾ ಇದ್ರು. ಇವಾಗೆಲ್ಲ ಸ್ವಲ್ಪ ಸೇಫ್ಟಿಗೆ ASI ಇದ್ದವರು ಎಲ್ಲ ಒಂದ್ ಸ್ವಲ್ಪ ಪ್ರಿಸರ್ವ್ ಮಾಡಿದ್ದಾರೆ ಇವಾಗ ಇದನ್ನ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ಇಷ್ಟ ಆದ್ರೆ ಲೈಕ್ ಮಾಡಿ, ಇಲ್ಲಾಂದ್ರೆ ತಪ್ಪದೆ ಡಿಸ್ಲೈಕ್ ಮಾಡಿ. ಅಂಡ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರೆಯಕ್ ಹೋಗ್ಬೇಡಿ. ಇದು ನೋಡಿದ್ರ ಈ ವಿಡಿಯೋದ ಟಿಪ್ಪು ಡ್ರಾಪ್ ನ ವಿಶೇಷತೆ. ಮತ್ತೊಂದು ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷತೆ ಜೊತೆಗೆ ತಗೊಂಡ್ಬರ್ತೀನಿ. ಮತ್ತೊಂದು ಸ್ಪೆಷಲ್ ವಿಡಿಯೋ ಜೊತೆಗೆ ಮತ್ತೆ ನಾನು ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.
ಭೀಮ ಭಿಕ್ಷೆಯ ಬೇಡಿ ಹೊಗಳಿದ, ಹಾ ಭೀಮ ಭಿಕ್ಷ.